ಕಾಫಿ ಬೆಳೆಗಾರರ ಸಮಾವೇಶವನ್ನು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕೆ ಸಚಿವ ಪಿಯೂಷ್ ಗೋಯಲ್ ಸಕಲೇಶಪುರದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಕೇಂದ್ರ ಸಚಿವ ಎಚ್. ಡಿ. ಕುಮಾರಸ್ವಾಮಿ, ಸಂಸದರಾದ ಶ್ರೇಯಸ್ ಪಟೇಲ್, ತೇಜಸ್ವಿ ಸೂರ್ಯ, ಶಾಸಕರಾದ ಸಿಮೆಂಟ್ ಮಂಜು, ಎಚ್ಕೆ ಸುರೇಶ್, ಮಂಥರ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಪಿಯೂಷ್ ಗೋಯಲ್, ಕಾಫಿ ಬೆಳೆಗಾರರ ಹಿತರಕ್ಷಣೆಗೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ. ದೇಶದಲ್ಲಿ ಕಾಫಿ ಬೆಳೆಗಾರರು 10,000 ಕೋಟಿ ವಿದೇಶಿ ವಹಿವಾಟಿಗೆ ಕೊಡುಗೆ ನೀಡಿದ್ದಾರೆ. ಈ ಉದ್ಯಮದಿಂದ ಲಕ್ಷಾಂತರ ಮಂದಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದು ಹೇಳಿದರು. ಕಾಫಿ ಬೆಳೆಗೆ ತಗಲುವ ಎಲ್ಲ ವೆಚ್ಚಗಳನ್ನು ಇಳಿಸಿ ಆದಾಯ ಹೆಚ್ಚಳಕ್ಕೆ ರೈತರಿಗೆ ಅಗತ್ಯ ನೆರವು ನೀಡುವಲ್ಲಿ ಕೇಂದ್ರ ಸಿದ್ಧವಿದೆ. ವಿದೇಶಗಳಿಗೂ ಕಾಫಿ ಬ್ರಾಂಡ್ ಮಟ್ಟದಲ್ಲಿ ವಿಸ್ತರಣೆಯಾಗಬೇಕು. ಕಾಫಿಯ ಮೌಲ್ಯವರ್ಧನೆ ಹಾಗೂ ವಿಶ್ವಮಾನ್ಯ ಬ್ರ್ಯಾಂಡಿಂಗ್ ಬಗ್ಗೆ ಬೆಳೆಗಾರರು ಗಮನ ಹರಿಸಿದರೆ ರೈತರ ಆದಾಯ ಹೆಚ್ಚಳದ ಜೊತೆಗೆ ದೇಶದ ಆರ್ಥಿಕತೆಗೂ ಬಹುದೊಡ್ಡ ಕೊಡುಗೆಯಾಗಲಿದೆ ಎಂದರು. ಹಾಸನ ಜಿಲ್ಲೆಯಲ್ಲಿ ಕಾಡಾನೆ ಸಮಸ್ಯೆ ಹೆಚ್ಚಳದ ಬಗ್ಗೆ ಪ್ರಸ್ತಾಪಿಸಿದ ಅವರು, ಕಾಡಾನೆ ಉಪಟಳ ತಪ್ಪಿಸಲು ಆನೆ ಕಾರಿಡಾರ್ ನಿರ್ಮಾಣ ಮಾಡುವಂತೆ ಮನವಿ ಮಾಡಲಾಗುತ್ತಿದೆ. ಇದಕ್ಕಾಗಿ ಡ್ರೋನ್ ವೀಕ್ಷಣೆ ಮೂಲಕ ಅರಣ್ಯದ ಸ್ಥಿತಿ ಅರಿಯಬೇಕಿದೆ. ಜೊತೆಗೆ ಉಪಗ್ರಹ ಸಮೀಕ್ಷೆ ಮೂಲಕ ವಸ್ತುಸ್ಥಿತಿ ಮನಗಂಡು ಇದರ ಆಧಾರದ ಮೇಲೆ ಕೇಂದ್ರ ಪರಿಸರ ಸಚಿವರಿಗೆ ಸಮಸ್ಯೆ ಮನವರಿಕೆ ಮಾಡಿಕೊಟ್ಟು ಪರಿಹಾರಕ್ಕೆ ಕ್ರಮ ವಹಿಸಲಾಗುವುದು ಎಂದರು.
In the future of coffee. Therefore, I would like to urge you to look at processing this coffee, <coughs> to look at adding value to this coffee, to branding this coffee. Coffee produced in Karnataka normally gets a premium. Coffee from Coorg, coffee from Chikmagalur, from Baba Budangiris. You have two specialty coffees, Monsoon Malabar and Monsoon Malabar Arabica and Monsoon Malabar Robusta. Now all of these can become even bigger international brands.
After 42 years
ಬಳಿಕ ಸುದ್ದಿಗಾರರೊಂದಿಗೆ ಸಚಿವರು, ಕಾಫಿ ಬೆಳೆಗಾರರ ಜೊತೆಗಿನ ಸಮಾವೇಶ ಸಂವಹನ ಮಹತ್ವದ್ದಾಗಿತ್ತು. ಕಾಫಿ ಕೃಷಿಕರ ಬದುಕು ಹಸನಾಗಿಸುವ ಸರ್ವ ಪ್ರಯತ್ನಗಳನ್ನು ಪ್ರಾಮಾಣಿಕವಾಗಿ ಮಾಡಲಾಗುವುದು ಎಂದರು.
with Tejasvi Surya and all my brother MLAs, I have assured my coffee grower farmers that and all the members of KGF that we will work together and we will transform the lives of all the coffee growers of this region.